ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಕಲಚೇತನರ ವಿಷಯಗಳು ಇರ್ತಕ್ಕಂಥ ಹಲವಾರು ವಿಡಿಯೋಗಳನ್ನು ತಾವು ಗಮನಿಸಿ. ಬಂಧುಗಳೇ, ಸುಮಾರು ದಿನಗಳಿಂದ ವಿಡಿಯೋ ಮಾಡಿದ್ದಿಲ್ಲ, ಇವತ್ತೊಂದು ವಿಷಯ ಇಟ್ಕೊಂಡು ತಮ್ಮ ಜೊತೆಗೆ ವಿಡಿಯೋ ಮಾಡಿ ಹಂಚ್ಕೊಳ್ಬೇಕಂತ ಬಂದಿದ್ದೀನಿ. ನಮ್ಮ ವಿಕಲಚೇತನರ ಅಂತಕ್ಕಂಥ ಏನು ಈ ನಮ್ಮ ಇಲಾಖೆ ಇದೆ, ಇದರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಂತ ನಾನು ವಿಡಿಯೋ ಜ ತಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥ ವಿಷಯ ಏನಂದರೆ, ನಿಮಗಾಗ ಈಗಾಗಲೇ ಎಲ್ಲ ರಾಜ್ಯದ ಜನರಿಗೆ ಎಲ್ಲರಿಗೂ ಗೊತ್ತಿರೋ ವಿಷಯ ಮತ್ತು ಎಲ್ಲರೂ ಗಮನದಲ್ಲಿರ್ತಕ್ಕಂಥ ವಿಷಯ. ಆದರೆ ಇವು ಏನೇ ಹೊಳ ಏನೋ ಏನು ಹೇಳಕ್ಕೆ ಹೊರಟನಪ್ಪ ಅಂತಕ್ಕಂಥ ವಿಚಾರ ಎಲ್ಲರೂ ವಿಚಾರ ಮಾಡ್ಬೋದು. ಆದ್ರೆ ನನ್ನ ಅನಿಸಿಕೆಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾಕಂದರೆ ನಾವು ಈ ದೈಹಿಕವಾಗಿ ಅಥವಾ ನಾವು ಹುಟ್ಟುತ್ತಲೇ ಅನೇಕ ಅಂಗವಿಕಲತೆ ಜೊತೆಗೆ ಹುಟ್ಟುತ್ತಾ ಇರ್ತೀವಿ. ನಾವೇನು ಹುಟ್ಟಬೇಕಂತೇನು ಹುಟ್ಟಿಲ್ಲ, ಭಗವಂತ ನಮ್ಮ ಜೊತೆಗೆ ನಮಗೆ ತಾಯಿ ಮಡಿಲಲ್ಲಿ ಹಾಕಿ ನಮಗೆ ಭೂಮಿಗೆ ಹಾಕಿರ್ತಾನೆ. ಆ ಒಂದು ವಿಚಾರ ಇಟ್ಕೊಂಡು ಅನೇಕ ನಮ್ಮ ಇಲಾಖೆಯಲ್ಲಿ ನಮಗಾಗಿ ಕೆಲವೊಂದು ಹೆಸರುಗಳನ್ನು ಕೊಡ್ತಾ ಬರ್ತಾ ಇದೆ. ಆ ಕೆಲವೊಂದು ಹೆಸರು ಕೊಡ್ತಾ ಬರ್ತಾ ಬರ್ತಾ ಇರೋ ವಿಚಾರ ಇಟ್ಕೊಂಡು ತಮ್ಮ ಜೊತೆಗೆ ಈ ವಿಚಾರ ಹೇಳ್ತಾ ಇದ್ದೀನಿ. ನಾವು ಇವತ್ತಿನ ದಿನ ನಮ್ಮ ವಿಕಲಚೇತನರು ಅಂತಕ್ಕಂಥ ಏನು ವರ್ಡ್ ಇದೆ, ಈ ವಿಕಲಚೇತನರು ಅಂತಕ್ಕಂಥ ವರ್ಡ್ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಬೇಕು ಅಂತ ನಮ್ಮ ಜೊತೆಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾವು ಅಂಗವಿಕಲರು ಮೊಟ್ಟ ಮೊದಲನೇದಾಗಿ ನಮಗೆ ಹಿರಿಯರು, ಹಿಂದಕ್ಕೆ ಏನು ಹಿರಿಯರು ಅಂತಿದ್ರೆ ನಮಗೆ ಹಳ್ಳಿ ಭಾಷೆಯಲ್ಲಿ ಅಂಗವಿಕಲರು ಅನ್ನೋ ಶಬ್ದ ಬಳಸೋದೇ ಇವರೊಬ್ಬ ಇವರು ಇವರು ಇವನು ಕುಡ್ಡ, ಇವನು ಕುರುಡ, ಇವನು ಇವನು ಕುಂಟ, ಇವನು ಕಿವುಡ, ಹೀಗೆ ಹಲವಾರು ಗ್ರಾಮ ಗ್ರಾಮೀಣ ಭಾಷೆಯಲ್ಲಿ ನಮ್ಮನ್ನು ಕರಿತಾಯಿದ್ರು. ಅವೆಲ್ಲ ಬದಲಾವಣೆ ಆಗ್ತಾ ಆಗ್ತಾ ಮುಂದೆ ನಮಗೆ ನಮಗಾಗಿ ಒಂದು ಶಬ್ದ ಬಳಕೆ ಪ್ರಾರಂಭವಾಯಿತು, ಅದು ಅಂಗವಿಕಲರು ಅಂತಕ್ಕಂಥ. ಈ ಅಂಗವಿಕಲರು ಅನ್ನೋ ಶಬ್ದ ಈ ನಮಗೆ ಎಷ್ಟು ಸೂಕ್ತ ಅನ್ನೋದನ್ನು ನಾವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಬೇಕು. ಯಾಕಂದರೆ ನಮಗೆ ದೇಹದಲ್ಲಿ ಯಾವುದೋ ಒಂದು ಅಂಗ ಅದನ್ನು ಇರೋ ಸ್ಥಿತಿಯಲ್ಲಿ ಇರದೇ ಅದನ್ನು ವಿಕಾರವಾಗಿ, ಅಂದರೆ ಅದನ್ನು ಅದನ್ನು ಬದಲಾವಣೆ ಅಂದರೆ ನಾವು ಎಲ್ಲ ಇರೋ ಸ್ಥಿತಿಯನ್ನು ಬಿಟ್ಟು ಬೇರೆ ಥರ ಇರೋದರಿಂದ, ವಿಕಲವಾಗಿರೋದ್ರಿಂದ, ವಿಕಲತೆ ಕೊಡ್ತೀವಿ ಇರೋದ್ರಿಂದ ಅದಕ್ಕೆ ನಾವು ಅಂಗವಿಕಲರು ಅನ್ಸ್ಕೊಂಡು ನಾವು ಈ ಒಂದು ಬದುಕಿ ಬದುಕ್ತಾ ಇದ್ದೀವಿ. ಜೊತೆಗೆ ಅದನ್ನು ನಾವು ಬದಲಾಗ್ತಾ ಬದಲಾಗ್ತಾ ಈಗ ಅನೇಕ ಶಬ್ದಗಳಿಂದ ನಮಗೆ ನಮ್ಮನ್ನು ಕರಿತಾ ಇದ್ದಾರೆ. ಆ ಅನೇಕ ಶಬ್ದಗಳಲ್ಲಿ ನಾವು ನಾವು ನೀವು ನೋಡಿದ ಹಾಗೆ ವಿಶೇಷ ಚೇತನರು, ವಿಶಿಷ್ಟ ಚೇತನರು, ಆಮೇಲೆ ದಿವ್ಯಾಂಗ ಜನ ಮತ್ತು ಸ್ಪೆಷಲಿ ಚಾಲೆಂಜ್ಡ್ ಪರ್ಸನ್ಸ್ ಅಂತಕ್ಕಂಥ ಏನು ಶಬ್ದಗಳ ಬಳಕೆ ಜೊತೆಗೆ ವಿಕಲಚೇತನರು ಅಂತಕ್ಕಂಥ ವಿಷಯವನ್ನು ಎಲ್ಲರ ಮನದಲ್ಲಿ ಮನದಟ್ಟಾಗಿದೆ. ಈ ಸುಮಾರು ಜನ ನಮ್ಮ ನಮ್ಮ ಸ್ನೇಹಿತರು, ನಮ್ಮ ಅನೇಕ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ನೇಹಿತರೆಲ್ಲರೂ ನಮ್ಮ ಅಂಗವಿಕಲರ ಅಂತರಾಳ ಅಂತಕ್ಕಂಥ ಏನು ಹೆಸರನ್ನು ಇಟ್ಕೊಂಡು ನಾವೇನು ಚಾನಲ್ ಪ್ರಾರಂಭ ಮಾಡಿದೆವು, ಆ ಚಾನಲ್ ವಿಷಯವಾಗಿ ಅನೇಕ ಸ್ನೇಹಿತರು ಇದನ್ನು ಚಾನಲನ್ನು ವಿಕಲಚೇತನರ ವಾಣಿ ಅಂತರಾಳ ಅಂತೇಳಿ ಬದಲಾವಣೆ ಮಾಡ್ಕೊಳ್ಳಿ ಅಂತಕ್ಕಂಥ ಸಲಹೆಯನ್ನು ನೀಡಿದರು. ಅದಕ್ಕೆ ನಾನು ಆವಾಗ ಅವರಿಗೆ ಹೇಳಿದ್ದೆ ಕಮೆಂಟಲ್ಲಿ, ಈ ನಾವು ಅಂಗವಿಕಲರ ಅಂತರಾಳ ಅಂತಕ್ಕಂಥ ಟೈಟಲ್ ಇಟ್ಟಿರೋ ಉದ್ದೇಶ ಏನಂದರೆ, ನಾವು ದೈಹಿಕ ದೇಹದ ದೇಹದ ಈ ಭಗವಂತ ಕೊಟ್ಟಂಥ ಶರೀರದಲ್ಲಿ ನಮ್ಮ ಶರೀರದಲ್ಲಿ ಅಂಗಾಂಗಗಳು ಅದನ್ನು ಇರೋ ಸ್ಥಿತಿ ಇರು ಬಿಟ್ಟು ಬೇರೆ ರೀತಿ ಇರೋದರಿಂದ, ಅಂದರೆ ವಿಕಲವಾಗಿರೋದ್ರಿಂದ, ಅಂದರೆ ಏನೋ ಒಂದು ತೊಂದರೆ ಆಗಿರೋದ್ರಿಂದ ನಮ್ಮನ್ನು ಅಂಗವಿಕಲರು ಅಂತಕ್ಕಂಥ ಕರಿತಕ್ಕಂಥ ಶಬ್ದ ಬಹಳ ಸೂಕ್ತ ಮತ್ತು ಬಹಳ ಒಂದು ಉತ್ತಮ ಅಂತಕ್ಕಂಥ ವಿಚಾರ ನಾನು ಅವ್ರಿಗೆ ಹೇಳಿದ್ದೆ. ಯಾಕಂದರೆ ಕಾನೂನಾತ್ಮಕವಾಗಿಯೂ ಸಹಿತ ನಮ್ಮ ಅಂಗವಿಕಲರ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಂತಕ್ಕಂಥ ನಮ್ಮ ಅಧಿನಿಯಮದಲ್ಲಿಯೇ ಸಹಿತ ನಮ್ಮ ಅಂಗವಿಕಲರು ಅಂತಕ್ಕಂಥ ಶಬ್ದ ಬಳಕೆಯಾಗಿದೆ. ಹಾಗಾಗಿ ವಿಶೇಷ ಚೇತನರು ಅನ್ನೋದು ನಮಗೆ ನನಗೆ ನನ್ನ ಅನಿಸಿಕೆ ಪ್ರಕಾರ ಅದೊಂದು ಸೂಕ್ತ ಶಬ್ದ. ಜೊತೆಗೆ ವಿಶಿಷ್ಟ ಚೇತನನು ಅಂತಕ್ಕಂಥದ್ದು ಅದು ನನಗೆ ನನ್ನ ಅಭಿಪ್ರಾಯದ ಪ್ರಕಾರ ಅದು ಸೂಕ್ತ. ಸ್ಪೆಷಲಿ ಚಾಲೆಂಜ್ ಪರ್ಸನ್ ಅಂದರೆ ಇಂಗ್ಲೀಷ್ನಲ್ಲಿ ಹೇಳ್ತಕ್ಕಂಥ ಅದು ಶಬ್ದ ಸೂಕ್ತ. ಮತ್ತು ಮಾನ್ಯ ಪ್ರ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಮೋದಿಯವರು ಇತ್ತಿತ್ತಲಾಗಿ ನಮ್ಮನ್ನು ದಿವ್ಯಾಂಗ ಜನ್ ಅಂತಕ್ಕಂಥ ಶಬ್ದದೊಂದಿಗೆ ನಮ್ಮನ್ನು ಗೌರವದಿಂದ ಕಾಣುವಂಥ ಶಬ್ದ ಬಳ ಬಳಕೆ ಮಾಡಿ ನಮಗೆ ಅವರು ಕರಿತಾ ಇರೋ ಶಬ್ದ ಈಗ ದೇಶಾದ್ಯಂತ. ಈಗ ನಾನು ಹೇಳಕ್ಕೆ ಹೊರಟಿದ್ದಂದರೆ ವಿಕಲಚೇತನರು ಅಂತಕ್ಕಂಥ ಶಬ್ದ ನನ್ನ ಮನಸ್ಸಿಗೆ ಅದು ಸೂಕ್ತ ಅಲ್ಲ ಅನ್ನೋ ಅಭಿಪ್ರಾಯ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಾರಣ ಏನಂದರೆ, ಭಗವಂತ ನಮಗೆ ಚೇತನಾ ಮೂರ್ತಿಯಾಗಿ ನಮ್ಮನ್ನು ಹುಟ್ಟಿಸಿರ್ತಾನೆ. ನಮಗೆ ಯಾವತ್ತೂ ಚೇತನ ವಿಕಲ ಆಗಿರಲ್ಲ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಚೇತನ ಯಾವುದು ತೊಂದರೆ ಆಗಿರಲ್ಲ. ನಾವು ದೈಹಿಕವಾಗಿ ಮತ್ತು ಶರೀ ಶಾರೀರಿಕವಾಗಿ ಏನೋ ಅಂಗಾಂಗಗಳಲ್ಲಿ ಕೊರತೆ ಆಗಿರ್ಬೋದು, ಆದರೆ ನಮ್ಮಲ್ಲಿರ್ತಕ್ಕಂಥ ಚೇತನಾಮೂರ್ತಿ ಯಾವತ್ತೂ ಜಾಗೃತವಾಗಿರ್ತದೆ. ಇಲ್ಲಿ ಜಾಗೃತ ಅನ್ನೋದಕ್ಕೂ ಜಾಗೃತಿ ಅನ್ನೋದಕ್ಕೂ ಎರಡು ವ್ಯತ್ಯಾಸ ಇದೆ. ಜಾಗೃತ ಆಗೋದಂದರೆ ಯಾವತ್ತು ಎಚ್ಚರದಿಂದ ಇರೋದು. ನಮ್ಮ ಚೇತನ ಸದಾ ಎಚ್ಚರದಿಂದ ಇರ್ತ ಇರುತ್ತದೆ. ಹಾಗಾಗಿ ಮತ್ತು ಅನೇಕ ಸಭೆ ಸಮಾರಂಭಗಳಲ್ಲಿ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಅನೇಕ ಶರಣರು, ಸತ್ಪುರುಷರು ಅವರ ವೇದಿಕೆಗಳಲ್ಲಿ ಆಶೀರ್ವಚನ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಅವರ ಗುರುಗಳನ್ನು ನೆನೆಸು ನೆನೆಸುವುದರ ಜೊತೆಗೆ ಸಭೆಯಲ್ಲಿ ಹಾಜರಿದ್ದ ಎಲ್ಲರ ಪ್ರೇಕ್ಷಕರ ಮತ್ತು ಎಲ್ಲ ಭಕ್ತಾದಿಗಳ ಮನೋಮಂದಿರದಲ್ಲಿ ಮತ್ತು ಅವರ ದಿವ್ಯ ಆತ್ ದಿವ್ಯ ಆತ್ಮದಲ್ಲಿ ಚೇತರಿಸ್ತಕ್ಕಂಥ ಮತ್ತು ಜಾಗೃತವಾದಂಥ ಮತ್ತು ಈ ಆತ್ ಪರಮಾತ್ಮಕ್ಕೆ ಶರಣು ಶರಣಾರ್ಥಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವರು ಅವರು ಆಶೀರ್ವಚನ ಪ್ರಾರಂಭ ಮಾಡ್ತಾರೆ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಚೇತನಾಮೂರ್ತಿ ಶಕ್ತಿ ಅದು ಯಾವತ್ತು ಜಾಗೃತವಾಗಿರ್ತದ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಇನ್ನೊಂದೇನು ಹೇಳೋದಂದರೆ, ನಮ್ಮ ವೀರೇಶ್ವರ ಪುಣ್ಯಾಶ್ರಮ ಗದಗಿನ ಅಜ್ಜವ್ರ ಬಗ್ಗೆ ನಾವು ಈ ಒಂದು ಸಂದರ್ಭದಲ್ಲಿ ನೆನೆಸಲೇಬೇಕು. ಯಾಕಂದರೆ ಅವರಿಗೆ ಅಂಗಾಂಗಗಳ ಕೊರತೆ ಆಗಿರ್ಬೋದು, ಆದರೆ ಅವರಲ್ಲಿರ್ತಕ್ಕಂಥ ಚೇತನಾಮೂರ್ತಿ ಏನು ಚೈತನ್ಯ ಮೂರ್ತಿ ಶಕ್ತಿ ಇದೆಯಲ್ಲ, ಅವರ ಆತ್ ಪರಮಾತ್ಮ, ಅವರಲ್ಲಿರ್ತಕ್ಕಂಥ ಪರಮಾತ್ಮ, ಆ ಪರಮಾತ್ಮ ಶಕ್ತಿ ಕೊಟ್ಟಿರೋದಕ್ಕಾಗಿಯೇ ಇವತ್ತಿನ ದಿನ ಆ ಗದಗಿನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಸಾವಿರಾರು ಮಕ್ಕಳಿಗೆ ಅವರಿಗೆ ಈ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಮಾತೃ ತಂದೆ ತಾಯಿ ಸ್ವರೂಪವಾಗಿ ಏನು ಅವರಿಗೆ ಬದುಕು ಕೊಟ್ಟಿದ್ದಾರಲ್ಲ, ಆ ಒಂದು ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಕಲಾವಿದರಾಗಿ ಈ ಮನೆಗೆ ಬೇಕಾದ ಬೇಡಾದ ಮಗುವನ್ನು ತನ್ನ ಮಡಿಲಲ್ಲಿ ಹಾಕಿಕೊಂಡು ಅವರನ್ನು ಬೆಳೆಸಿ ಜೋಪಾನ ಮಾಡಿ ಈ ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳನ್ನಾಗಿ ಏನು ದ ಅವರು ದೇಣಿಗೆ ಕೊಟ್ಟಿದ್ದಾರಲ್ಲ, ಅವರ ಈ ಒಂದು ದೇಣಿಗೆ ಆ ಶಕ್ತಿಗಳು ಏನು ಆ ಚೇತನಾ ಶಕ್ತಿಗಳು ಇವತ್ತಿನ ದಿನ ನಾಡಿನಾದ್ಯಂತ ಅನೇಕ ಸಂಗೀತ ಕಾರ್ಯಕ್ರಮಗಳು ನಡೆಸಿಕೊಡುವುದರ ಮೂಲಕ ಅವರು ಈ ಸಮಾಜಕ್ಕೆ ಬೇಡವಾದ ಮಕ್ಕಳು, ಸಮಾಜಕ್ಕೆ ಬೇಡವಾದ ವ್ಯಕ್ತಿಗಳನ್ನು ಇವತ್ತು ನಮಗೆ ಅವರು ನೀಡಿದ್ದಾರೆ, ಕೊಟ್ಟಿದ್ದಾರೆ. ಹಾಗಾಗಿ ನಾನು ವಿಕಲಚೇತನ ಶಬ್ದ ಅನ್ನೋದನ್ನು ನಾನು ಈ ಒಂದು ಸಂದರ್ಭದಲ್ಲಿ ಅದು ಸೂಕ್ತ ಅಲ್ಲ. ವಿಕಲಚೇತನ ನಮ್ಮ ಚೇತನ ವಿಕಲ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಆತ್ಮ, ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮ ಮತ್ತು ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ಶಕ್ತಿ, ಚೈತನ್ಯ ಯಾವತ್ತು ಜಾಗೃತವಾಗಿರ್ತದೆ. ಆ ಚೈತನ್ಯ ಜಾಗೃತ ಇರೋದು ಇರೋ ಕಾರಣಕ್ಕೆ ನಾವು ಇವತ್ತಿನ ದಿನ ನಮ್ಮ ಶಾರೀರಿಕವಾಗಿ ಅಂಗಾಂಗಗಳು ವಿಕಲತೆ ಇದ್ದರೂ ಸಹಿತ ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ಇದರಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ನಾವು ಮುಂಚೂಣಿಯಲ್ಲಿದ್ದೀವಿ, ಸಮ ಸಮ ಸಮಾನ ಸಮಾನರಾಗಿ ಬದುಕ್ತಾ ಇದ್ದೀವಿ. ಸದೃಢ ವ್ಯಕ್ತಿಗಳ ಜೊತೆಗೆ ಪೈಪೋಟಿ ಮಾಡ್ತಕ್ಕಂಥ ಶಕ್ತಿ ಕೊಟ್ಟಿರೋದು ಯಾವುದಂದರೆ ಆ ಚೈತನ್ಯ ಶಕ್ತಿ. ಆ ಚೇತನ ಶಕ್ತಿನೇ ನಮಗೆ ಇವತ್ತಿನ ದಿನ ಇಡೀ ಪ್ರಪಂಚದಾದ್ಯಂತ ಅವರ ಬದುಕಿಗಾಗಿ ಅವರ ಅಂಗಾಂಗಗಳ ಕೊರತೆ ಇದ್ದರೂ ಸಹಿತ ಅವರ ಅವರಲ್ಲಿರ್ತಕ್ಕಂಥ ಪರಮಾತ್ಮ ಅವರ ಚಟುವಟಿಕೆಗೆ ಸ್ಫೂರ್ತಿ ತುಂಬಿ ಅವರಿಗೆ ಚೈತನ್ಯ ಮೂರ್ತಿಯಾಗಿರ್ತಾನೆ. ಹಾಗಾಗಿ ಈ ವಿಕಲಚೇತನ ಅನ್ನುವ ಶಬ್ದ ನನ್ನ ಅಭಿಪ್ರಾಯದಲ್ಲಿ ಅದು ಸೂಕ್ತ ಅಲ್ಲ. ಹಾಗಾಗಿ ಈ ಚೇತನಾಮೂರ್ತಿ ಆಗ್ತಕ್ಕಂಥ ಈ ಚೈತನ್ಯ ಮೂರ್ತಿಯಾದಂಥ ಈ ಶರೀರಕ್ಕೆ ಒಳಗಡೆ ಇರ್ತಕ್ಕಂಥ ಅರಂ ಪರಮಾತ್ಮನ ಆ ಶಕ್ತಿಯೇ ಚೇತನ. ಆ ಚೇತನ ವಿಕಲಚೇತನ ಅನ್ನೋದು ಸೂಕ್ತ ಅಲ್ಲ. ಹಾಗಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೋದ ಏನಂದರೆ, ನಮಗೆ ವಿಕಲಚೇತನರ ಅನ್ನೋದನ್ನು ಬಿಟ್ಟು ನಮ್ಮನ್ನು ವಿಶೇಷ ಚೇತನ ಅನ್ನಿ, ವಿಶಿಷ್ಟ ಚೇತನರನ್ನಿ ಮತ್ತು ಸ್ಪೆಷಲಿ ಚಾಲೆಂಜ್ಡ್ ಅಂತ ಇಂಗ್ಲೀಷ್ನ ಕರೀತಾರೆ ಹಾಗೆ ಕರೀರಿ, ಅಥವಾ ದಿವ್ಯ ದಿವ್ಯಾಂಗ ಜನ್ ಅಂತ ಕರೀರಿ. ಈ ಎಲ್ಲ ಶಬ್ದಗಳ ಬಳಕೆಯಿಂದ ನಮ್ಮನ್ನು ಗೌರವಿಸ್ ಗೌರವದಿಂದ ಬಳಸಿ, ಆದರೆ ವಿಕಲಚೇತನ ಅಂತಕ್ಕಂಥ ಶಬ್ದವನ್ನು ಬಳಸದಿರಲಿ ಅಂತಕ್ಕಂಥ ಆಶಯ ನಮ್ಮದಾಗಿದೆ. ಯಾಕಂದರೆ ಈ ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಕವನ ನಾನು ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೋತಾ ಇದ್ದೀನಿ. ಅವರೊಂದು ಕವನದಲ್ಲಿ ಹೇಳಿದ್ದಾರೆ, ಓ ನನ್ನ ಚೇತನ ಆಗು ನೀಯ ನೀ ಕೇತನ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮ, ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ನೀನು ಸದಾ ಬೆಳಗ್ತಾ ಇರು, ಬೆಳ ಮತ್ತು ಜ್ಯೋತಿಯಾಗಿ ಈ ಸಮಾಜಕ್ಕೆ ಬೆಳಕಾಗಿ ಇರು ಮತ್ತು ನನ್ನಲ್ಲಿರ್ತಕ್ಕಂಥ ಚೇತನ ಸದಾ ಪ್ರಜ್ವಲಿಸಲಿ ಅಂತಕ್ಕಂಥ ಏನು ಅವರು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಾರ. ಹಾಗೆಯೇ ನಮ್ಮ ವಿ ಅಂಗವಿಕಲರಲ್ಲಿ ಏನು ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ಸದಾ ಬೆಳಗಲಿ, ಸಮಾಜಕ್ಕೆ ಅವರ ಕೊಡುಗೆ ಅಪಾರ ಕೊಡುಗೆ ನೀಡಲಿ ಮತ್ತು ಅವರನ್ನು ಗೌರವದಿಂದ ಕಾಣ್ತಕ್ಕಂಥ ನಮ್ಮ ಈ ಸಮುದಾಯಕ್ಕೆ ತಾವೆಲ್ಲರೂ ವಿಶೇಷ ಚೇತನರಂತ ಕರೀರಿ ಮತ್ತು ವಿಶಿಷ್ಟ ಚೇತನ ಅಂತ ಕರೀರಿ. ಮತ್ತು ಕೊಪ್ಪಳದ ಗವಿಸಿದ್ದೇಶ್ವರ ಶ್ರೀಗಳು ವಿಕಲಚೇತನರ ನಡೆ ಸಕಲ ಚೇತನರ ಕಡೆ ಅಂತಕ್ಕಂಥ ಏನು ಶಬ್ದ ಬಳಕೆ ಮಾಡಿದಾರ, ಹಾಗೆ ಅದು ನಮ್ಮನ್ನು ಸಂಬೋಧಿಸಿ ನಮ್ಮನ್ನು ಕರೀರಿ. ಹಾಗಾಗಿ ಇಷ್ಟೆಲ್ಲ ಕರೀದೇ ಇದ್ರೂ ಸಹಿತ ಅಂಗವಿಕಲರು ಅಂದರೂ ಪರವಾಗಿಲ್ಲ, ನಮಗೆ ನೋವಾಗಲ್ಲ. ಯಾಕಂದರೆ ನಾವು ಅದಕ್ಕೆ ಗೌರವದಿಂದ ಸ್ವೀಕಾರ ಮಾಡ್ತೀವಿ. ಅದಕ್ಕಾಗಿ ವಿಕಲಚೇತನ ಅನ್ನೋ ಶಬ್ದ ಬಳಸ್ಬಾರ್ ಬಳಸಬಾಡ್ರಿ ಅಂತಕ್ಕಂಥ ಮನವಿ ನಾನು ಈ ಒಂದು ಸಂದರ್ಭದಲ್ಲಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಮಗೆ ಚೇತನ ಈ ಈ ಇರ್ತಕ್ಕಂಥ ಈ ಚೇತನ ಈ ನಮ್ಮ ಅಂಗವಿಕಲರಿಗೆ ಅದು ಚೇತನಾ ಸ್ವರೂಪವಾಗಿ ಇರಲಿ ಅಂತಕ್ಕಂಥ ಶಬ್ದ ಬಳಸಿ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರಲ್ಲಿ ಈ ಒಂದು ಸಂದರ್ಭದಲ್ಲಿ ಕೇಳಿಕೊಂಡು, ನಮ್ಮ ಅಂಗವಿಕಲರಿಗೆ ವಿಶೇಷ ಚೇತನರಂತ ಕರೀರಿ ಮತ್ತು ವಿಶಿಷ್ಟ ಚೇತನ ಅಂತ ಕರೀರಿ ಅಂತ ಕೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ತಮ್ಮ ಜೊತೆಗೆ ಈ ವಿಚಾರ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು.